ಬಿಡು, ಇಲ್ಲೇ ಅವೆಲ್ಲ ಶುಂಠಿ ಕಾಣ್ಬೇಕೈತೆ ನಾವು.
ಶುಂಠಿ ಕಾಣಂಗಿಲ್ಲ ಇದಕ್ಕೆ.
ಏಯ್, ಕಾಣ್ಬೇಕನ್ನೋದು.
ಸುಮ್ಕುರ್ಲಾ.
ಏನು ಸುಡ್ತಾ ಇದೀವಿ ಗೊತ್ತಾ? ಆಮೇಲೆ ಹೋಗಿದ್ದವು. ಇವ್ರ ಹೆಸರೇನು ಗೊತ್ತಾಗಲಿಲ್ಲ. ಇವ್ರು ನಮ್ಮ ನಂಜುಂಡಣ್ಣವ್ರು ಅಂತ ಫುಲ್ ವೈರಲ್ ನೋಡಿ.
ಬೇಕಾದ್ರೆ ಈಗಲೂ
ಬರ್ಕೊಡ್ತೀವಿ ಅದ.
ಓ, ಇದೇ.
ಬರ್ಕೊಟ್ರ ಬೇಕಾರೆ ಓ ಬಾಯ್ಪಾಠ ಮಾತಾನ್ ಬೇಕಾರೆ ಓದಿರೋಣ.
ಯಾಕೆ ಸುಡ್ತಾ ಇದೀವಿ ಅಂತ ಹೇಳತ್ತೆ ನೀವೇ.
ನಮಸ್ಕಾರ ಸ್ನೇಹಿತರೆ, ಇವತ್ತು ನಮ್ಮ ಶುಂಠಿಗೆ ನಾವು ಎರಡನೇ ಬಾರಿ ಮಣ್ಣು ಕೊಡಿಸ್ತಾ ಇದ್ದೀವಿ. ಈಗ DRENCHING ಮಾಡಿ 8 ದಿನ ಆಗಿದೆ. ಅದರಿಂದ ನಾವು ಬೆಡ್ ಮೇಲೆ ಯಾವುದೇ ರೀತಿಯಾದಂಥ ಒಂದು ಕೆಮಿಕಲ್ ಫರ್ಟಿಲೈಸರ್ನ ಈ ಬಾರಿ ಮಣ್ಣಾಕ್ಸೋ ಟೈಮಲ್ಲಿ ಸಪ್ಲೈ ಮಾಡಿಲ್ಲ. ಮಣ್ಣಾಕ್ಸಾದ್ಮೇಲೆ ನಾವು ಫರ್ಟಿಲೈಸರ್ನ ಕೊಡೋಣ ಅಂತೇಳಿ ಈ ಸಲ ಹಾಗೇ ಮಣ್ಣಾಕಿಸ್ತಾ ಇದ್ದೀವಿ. ಮಣ್ಣಾಕ್ಸೋಕ್ಕಿಂತ ಮುಂಚೆ ಭಾಳ ಮುಖ್ಯವಾಗಿ ನಾವು ಏನು ಮಣ್ಣು ಹಾಕ್ಲಿಕ್ಕೆ ಯೂಸ್ ಮಾಡ್ತಕ್ಕಂಥ ಗುದ್ಲಿ ಆಗಿರ್ಬೋದು, ಈ ಕುಳೆ ಪತ್ತಾಗಿರ್ಬೋದು, ಇವನ್ನ ನಾವು ಸ್ವಲ್ಪ ಬೆಂಕಿಲಿ ಬಿಸಿ ಮಾಡಬೇಕಾಗುತ್ತೆ.
ಯೂಟ್ಯೂಬ್ಗೆ ಹಾಕಕ್ಕೆ.
ಏನಕ್ಕೆ ಅಂತ ಹೇಳಿದ್ರೆ, ಇವರು ಇದೇ ಒಂದು ಗುದ್ಲಿ ಮತ್ತು ಕುಳೆಪತ್ತು ಈ ರೀತಿ ಎಕ್ವಿಪ್ಮೆಂಟಿಂದ ಬೇರೆ ಯಾವ್ದಾದ್ರು ಕಾಯಿಲೆ ಹೊಡೆದಿರ್ತಕ್ಕಂಥ ಶುಂಠಿಗೆ ಮಣ್ಣಾಗಿ ಬಂದಂಥ ಸಂದರ್ಭದಲ್ಲಿ ಆ ಕಾಯಿಲೆ ನಮ್ಮ ಶುಂಠಿಗೂ ಕೂಡ ಬಹಳ ಬೇಗ ಸ್ಪ್ರೆಡ್ ಆಗೋಂಥ ಚಾನ್ಸಸ್ಗಳು ತುಂಬ ಇರುತ್ತೆ. ಆದ್ದರಿಂದ ಅದನ್ನು ನಾವು ಬೆಂಕಿಲಿ ಬಿಸಿ ಮಾಡೋದ್ರಿಂದ ಯಾವುದೇ ರೀತಿಯಾದಂಥ ವೈರಸ್ ಆಗಿರ್ಬೋದು, ಬ್ಯಾಕ್ಟೀರಿಯಾ ಆಗಿರ್ಬೋದು, ಫಂಗಸ್ ಆಗಿರ್ಬೋದು, ಅವೆಲ್ಲ ಹೀಟ್ಗೆ ಸತ್ತೋಗ್ತವೆ, ಹೀಟ್ಗೆ ಬರ್ನ್ ಆಗುತ್ತೆ. ಅದರಿಂದ ನಾವು ಯಾವಾಗಲೂ ಸಹಿತ ಮಣ್ಣಾಕ್ಸೋ ಟೈಮಲ್ಲಿ ಅವ್ರು ತರ್ತಕ್ಕಂಥ ಗುದ್ಲಿ, ಕುಳೆಪತ್ತು ಇವೆಲ್ಲನೂ ಕೂಡ ನಾವು ಬೆಂಕಿಲಿ ಬಿಸಿ ಮಾಡಾದಮೇಲೆ ನಾವು ಶುಂಠಿಗೆ ಮಣ್ಣು ಹಾಕಿಸ್ತೀವಿ. ಮತ್ತು ಮಣ್ಣು ಹಾಕ್ಸೋ ಟೈಮಲ್ಲಿ ನಾವು ಫಸ್ಟು ಈ ರೀತಿ ಕೂಳೆ ಪತ್ತಲ್ಲಿ ಮಣ್ಣನ್ನ ಲೂಸ್ ಮಾಡ್ಕೊಳ್ತೀವಿ, ಮಣ್ಣನ್ನ ಸಡಿಲ ಮಾಡ್ಕೊಳ್ತೀವಿ. ಆ ನಂತರ ನಾವು ಗುದ್ಲಿಲಿ ಮಣ್ಣು ಹಾಕಿಸ್ತೀವಿ. ಏನಕ್ಕೆ ಅಂದರೆ ಬರೀ ಗುದ್ಲಿಲೇ ನಾವು ಮಣ್ಣು ಹಾಕ್ಸೋ ಹೋಗೋದ್ರೆ ಅದು ಅಷ್ಟು ಮಣ್ಣು ಬರಲ್ಲ, ಗುದ್ಲಿಲಿ ಸ್ವಲ್ಪ ಗಟ್ಟಿ ಇರೋದ್ರಿಂದ ನೆಲ ಬರಲ್ಲ. ಅದರಿಂದ ಫಸ್ಟು ನಾವು ಕೂಳೆ ಪತ್ತಲ್ಲಿ ಮಣ್ಣನ್ನ ಸಡಿಲ ಮಾಡ್ಕೊಂಡು ಆ ನಂತರ ನಾವು ಗುದ್ಲಿಲಿ ಮಣ್ಣು ಹಾಕಿಸ್ತೀವಿ.
ಹಿಂಗೆ ಕೊಡ್ತಲ್ಲ ಹಾಕೊಂಡ್ರೆ ಬೆಸ್ಟು. ಗುದ್ಲಿಲಿ ಕೊಡ್ತಾರೆ ಸಾಯ್ಬೇಕಾಯ್ತದೆ.
ದವಸ ಧಾನ್ಯ ಬೆಳವನು ಇವನ ನೋಡು ಅನ್ನದಾತ ದವಸ ಧಾನ್ಯ ಬೆಳವನು.
ಹೇಳಿ ಹೇಳಿ.
ಇವನ ನೋಡು ಅನ್ನದಾತ ದವಸ ಧಾನ್ಯ ಬೆಳೆವನು. ನಾಡ ಜನರು ಬದುಕಲೆಂದು ದವಸ ಧಾನ್ಯ ಬೆಳೆವನು.
ವಾಣಿಜ್ಯ ಬೆಳೆ ಶುಂಠಿ, ವಾಣಿಜ್ಯ ಬೆಳೆ ಶುಂಠಿ.
ಈಗ ಮಿಷಿನಲ್ಲಿ ಮಣ್ಣು ಹಾಕ್ಸ್ತೀವಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಮಿಷಿನಲ್ಲಿ ಅಣ್ಣ, ಮಿಷಿನು ಪೆಟ್ರೋಲ್ನಿಂದ ತಯಾರು ಮಾಡಿದಂಥ 2000 ಇಸ್ವಿಂದ ಈಚೆಗೆ ಬಂದಿರೋದು. ನಮ್ಮ ಭಾರತದಲ್ಲಿ ಇತ್ತಲ್ಲ, ನಮ್ಮ ಭಾರತದಲ್ಲಿ ಇತ್ತಿಲ್ಲ, ಎಲ್ಲ ಒಂದು ಕಡೆ ಆಯಿತು, ಈಗ ಬತ್ತು. ಇದು ನಿಜವಾದ ಸಂಪಾದನೆ ಮಾಡೋದು ಎಲ್ಲ ಒಂದೇ. ಇದು ನಾಡ ಜನರು ಬದುಕಲೆಂದು ದವಸ ಧಾನ್ಯ ಕೈ ಕೆಲಸ ಇದು ಅಷ್ಟೇ.
ಮಿಷಿನಲ್ಲಿ ಹಾಕೋದು ಕೈಲಿ ಹಾಕೋದಕ್ಕೂ ಏನು ವ್ಯತ್ಯಾಸ?
ಇದು ಜೀವಿಗಳು ಪ್ರಾಣಿ ಕಷ್ಟಪಡೋದು,
ಮೊದ್ಲು ಹೆಂಗೆ ಅಂತ ಅವ್ನಿಗೆ ಹೇಳ್ಕೊಡಿ, ಆಮೇಲೆ ಹೇಳ್ತಾನೆ.
ಹಾಂ ಹೌದು, ಇಂಜಿನ್ ಮಾಡೋದು ಅದು.
ಅದು ಪೆಟ್ರೋಲು. ಅದು ಒಬ್ಬ ಮನುಷ್ಯ ಕಂಪ್ನಿ ಬಗ್ಗೆ ಹೇಳ್ತೀನಲ್ವಾ, ಅದು ಒಬ್ಬ ಮನುಷ್ಯ ಗೇರು ಎಲ್ಲನೂ ಹಾಕಿ ಮಾಡಿದ್ರೆ ಮಾಡ್ತದೆ.
ಕಂಪ್ನಿ ಬದತ್ತಾನೆ.
ಇದು ನಮ್ಮ ದೇಹದ ಬಗ್ಗೆ ನಾವು ಮಾಡಿದಂಥ ಕೆಲಸ ಇದು, ನಾಟಿ ಕೆಲಸ ಇದು.
ಹೌದು, ಅದು ಮಿಷಿನಲ್ಲಿ ಕೈಲಿ ಹಾಕ್ಕೊಂಡು ಬರಲ್ಲ ಕೆಲಸ.
ರೈತರ ಕೆಲಸ
ನಮ್ಮದು ನಾಟಿ ಕೆಲಸ ನಿಜವಾಗಿ ಹೇಳ್ತಾ ಇದ್ದೀನಿ. ಅದು ಎಲ್ಲಿಗಾರ ತಾಂಡ ಕೊಡ್ಲಿ ಅವರು ಹಂಗೆ.
ಒಳದಾಯ್ತ ಪತ್ನಿ ತೊಡ್ಕೊಂಡಿರ ಲಾಸ್ಟಿಗೆ.
ಮಿಷಿನಲ್ಲಿ ಹಾಕೋದಕ್ಕೂ ಕೈಲಿ ಹಾಕೋದಕ್ಕೂ ವ್ಯತ್ಯಾಸ ಏನು ಅಂದರೆ
ಏ ದಿನಿ ದಿನಿ ಟೀಮಿಗೆ ಕಳಿಸ್ಬಿಡು.
ಅವನ್ ಬಿಡ್ತಾನೆ ದಿನಿ
ಇದು ತೆಳಗೈತೆ ಇಲ್ಲಿ.
ಬಿದ್ದಿದ್ವಿ ಅದರಲ್ಲೇ
ಸುಮ್ಮನೆ ಯಾಕು ಬೀಳಕಲಕಂತ ನಿಂತಿದೀಯ?
ಹಾಗೋಣ. ಹ್ಞೂ.
ಮುದ್ದೆ ಇಟ್ಕೊಂಡ್ರೆ ಅದಕ್ಕಾರು ಅದೊಂದು ಪಟ ಹಾಕಿ ಹೋಗ್ಬೇಕು.
ಹಾಕಿದ್ನಲ್ಲ, ಅಲ್ಲೇ ಗಂಟೆ ಹಾಕಿದ್ದೀನಿ.
ಎಲ್ಲಿ ಟೊಮೆಟೊ ದಾರ ಕಟ್ಟಿದ್ವಿ ಮೂರು
ಇಲ್ಲಿ ಇನ್ನು ದಾರ ಕಟ್ಟೋದೇನು
ದಾರ ಕಟ್ಟೋದಂದ್ರೆ ಕಷ್ಟ ಅದು.
ಕಷ್ಟ, ದಾರ ಕಟ್ಟೋದು.
ಹಾಂ, ಮೈ ಮುರಿದು ಕೆಲಸ ಮಾಡೋದಕ್ಕೂ ಅದು ಸಿಂಪಲಾಗಿ ಹಿಂಗೆ ಬಕ್ಕೆ ನಿಂಗೆ ಕಟ್ಟೋದು ಅದು ಕಷ್ಟ. ಈಗ ಇದು ನಿಮ್ಗೆ ಈ ಕೆಲಸ ಮಾಡ್ತಾ ಮಾಡ್ತಾ ಈಜಿ ಇದು ನನಗೆ ಕಷ್ಟ ಇದು. ನಾವಿನ್ನೂ ಹೋದ ಶುಂಠಿ ಬೆಳಕಿನ ಮುಂಚೆ ಬಂದಿದೆ ಶುಂಠಿ.
ವಯಸ್ಸಾದ ಅಯ್ಯಲ್ಲ ಇದರಲ್ಲಿ ಚೂರು ನೋಡ್ತೀನಿ ಹಂಗೆ ಒಂಚೂರು.
ಮತ್ತೆ ಕಾಲ್ಗಿಲ್.
ನಂಜುಂಡೇಗೌಡರು ಅವರು, ಅಜ್ಜನಹಳ್ಳಿ ವರಿಗೌಡ್ರು.
ಅವೆಲ್ಲನೇ ಎತ್ತಬೇಡ ಇಲ್ಲಿ.
ಅವೆಲ್ಲ ಹೋಯ್ತಕ ತಗ ನಿಂಗೆ.
ಹೋಲಿ ಬಿಡು,
ವರಿಗೌಡ್ರು ಇವ್ರಯ್ಯ.
ಹೋಲಿ ಬಿಡು. ಅಯ್ಯೋ ರಾಮನ ಕೆಲ್ಸಗಾರರು.
ನಮ್ದು ಯೂಟ್ಯೂಬ್ ಚಾನಲ್ ಐತೆ ನೋಡಿ, ಬರ್ತದೆ.
ಬತ್ತಾ.